ನಮಸ್ತೆ ಬಂಧುಗಳೇ, ನಾನು ನಿಮ್ಮ Paramesh Aradhya, ವಕೀಲರು ಹಾಗೆ ಸಾಮಾಜಿಕ ಹೋರಾಟಗಾರರು. ಇಲ್ಲಿನ ಊರಿನ ವಿಚಾರ ಏನು ಅಂದರೆ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ, ಹೊಳವನಹಳ್ಳಿ ಹೋಬಳಿ ಕಡೆ ಫೇಕ್ ಫೇಕ್ ವಂಶವೃಕ್ಷ ಮಾಡೋದು, ಫೇಕ್ ಪೋಡಿ, ಫೇಕ್ ಸರ್ವೆ ಸ್ಕೆಚ್ ಕಾಪ್ ಮಾಡಿ ಅಧಿಕಾರಿಗಳು ಸಹ ಶಾಮೀಲಾಗಿದ್ದಾರೆ ಅಂತ ಒಂದು ಗುಮಾನಿ ಇದೆ. ಸೊ ಗುಮಾನಿ ಏನಿದೆ, ವಿತ್ ಎವಿಡೆನ್ಸ್ ಇದೆ. ಸೊ ಈ ರೀತಿ ಕೋಡ್ಲಹಳ್ಳಿ, ಈ ಕಡೆ ಹೊಳವನಹಳ್ಳಿ, ಈ ಕಡೆ ಕೊರಟಗೆರೆ ತಾಲೂಕು ಕಡೆನೇ ಜಮೀನು ಖರೀದಿ ಮಾಡಬೇಕಾದ್ರೆ ದಯವಿಟ್ಟು ನೋಡ್ಕೊಂಡು ಖರೀದಿ ಮಾಡಿ. ಯಾವುದೋ ಒಂದು ಆಸೆಗೋ ಆಕಾಂಕ್ಷೆಗೋ ಏನೋ ನಿಮ್ಮದೊಂದು ಇದಿಟ್ಕೊಂಡಿರ್ತೀರ, ಕನಸು ಏನೋ ಮಾಡಬೇಕು ಅಂತ. ಬಟ್ ಇಲ್ಲಿನ ಕೆಲ ಅಧಿಕಾರಿಗಳು ಮತ್ತು ಕೆಲ ದಲ್ಲಾಳಿಗಳು, ಇಲ್ಲಿನ ಬ್ರೋಕರ್ಗಳು ಏನು ಮಾಡ್ತಾಯಿದ್ದಾರೆ ಅಂತ ಅಂದರೆ, ಪಾಪ ಬೇರೆ ಕಡೆಯಿಂದ ಬರೋರಿಗೆ ಸುಳ್ಳು ಸುಳ್ಳು ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ರೈತರು ತಲೆ ಹೊಡೆದು ಬೇರೆಯವ್ರಿಗೆ ಜಮೀನುಗಳು ಮಾರ್ತಾಯಿದ್ದಾರೆ. ಇಲ್ಲಿ ತಂದಿಗೆ ತಮಾಷೆ ನೋಡಿ ಜಗಳಗಳು ಮಾಡ್ತಾಯಿದ್ದಾರೆ. ಇದು ಊರಿನ ಹೆಸರು ಶಿರಗಾನಹಳ್ಳಿ ಗ್ರಾಮ ಅಂದ್ಬಿಟ್ಟು. ಇಲ್ಲಿ ಈ ಗ್ರಾಮದಲ್ಲಿ ಏನಾಗಿದೆ ಅಂದರೆ, ಒಟ್ಟು ಕುಟುಂಬ ಆ್ಯನ್ಸೆಸ್ಟ್ರಲ್ ಪ್ರಾಪರ್ಟಿ, ಆ್ಯನ್ಸೆಸ್ಟ್ರಲ್ ಪ್ರಾಪರ್ಟಿ ಆಗಿದ್ದರೆ ವಂಶವೃಕ್ಷದಲ್ಲಿ ಇಬ್ಬರಿರೋದು, ಅದರಲ್ಲಿ ಒಬ್ಬರನ್ನ ಸೇರಿಸಿ ಒಬ್ರಿಗೆ ಮಾರಾಟ ಮಾಡ್ಕೊಂಡು ಈ ರೀತಿ ರೈತರುಗಳಿಗೆ ಅನ್ಯಾಯ, ಮೋಸ, ವಂಚನೆ ಮಾಡಿ ಇಲ್ಲಿನ ದಲ್ಲಾಳಿಗಳು, ಬ್ರೋಕರ್ಗಳು, ಇಲ್ಲಿನ ಕೆಲ ಅವಿದ್ಯಾವಂತ ಗುಲಾಮರುಗಳು ಏನು ಮಾಡ್ತಾ ಇದ್ದಾರೆ, ದುಡ್ಡಿನ ಆಸೆಗೋಸ್ಕರ ರೈತರ ತಲೆ ಮೇಲೆ ಹೊಡಿತಾ ಇದ್ದಾರೆ. ಕೊರಟಗೆರೆ ತಾಲೂಕು, ಹೊಳವನಹಳ್ಳಿ ಹೋಬಳಿ, ಶಿರುಗನಹಳ್ಳಿ ಗ್ರಾಮ ಬರುತ್ತೆ.
ಏಯ್, ಆಚೆ ಆ ಕಡೆ, ಆ ಕಡೆ ಗಾಡಿ. ಮಾಡಬೇಡ ಕೆಲಸ ಅಂತ ಹೇಳಿಲ್ವಾ ನಾನು? ಟಾಟಾ ಕೀಳಕ್ ನಾನು ಓನರ್ ಇಲ್ಲಿ.